ಹಾಯ್, ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Welcome back to our SM Classes YouTube channel. ಇವತ್ತಿನ ತರಗತಿ ಏನಪ್ಪ ಅಂತಂದರೆ, ಈಗ ನೋಡ್ರಿ, ಸೆಂಟ್ರಲ್ ಗೌರ್ಮೆಂಟ್ನಲ್ಲಿ ವಿವಿಧ ಹುದ್ದೆಗಳನ್ನು ಒಂದಾದ ನಂತರ ಒಂದಾದ ನಂತರ ಒಂದೊಂದೊಂದಂತೆ ಕಾಲ್ಫಾರ್ಮ್ ಮಾಡ್ಲಾಕ್ತಾರೆ. ಯಾರು ಸೀರಿಯಸ್ ಆಗಿ ನೌಕರಿಯನ್ನು ಪಡ್ಕೋಬೇಕಂತ ಆಶೆಯನ್ನು ಹೊಂದಿದ್ದೀರಿ, ಅವರು ಸೆಂಟ್ರಲ್ ಗೌರ್ಮೆಂಟ್ ಜಾಬ್ಗೆ ಅಪ್ಲೈ ಮಾಡಿ. ಸೀರಿಯಸ್ ಆಗಿ ಓದ್ತಾ ಇದ್ದೆ ಆದರೆ ನೀವು ಡೆಫಿನೆಟ್ಲಿ ನಿಮ್ಮ ಕನಸಿನ ಹುದ್ದೆಯನ್ನು ನೀವು ಪಡೀಲಿಕ್ಕೆ ಸಾಧ್ಯ ಆಗ್ತದೆ ಎಂದು ಹೇಳ್ಬೋದು ಸ್ನೇಹಿತರೆ. ಅಂತಹ ಹುದ್ದೆಗಳ ಸಾಲಿನಲ್ಲಿ ಇವತ್ತು ನಾವು ಹೇಳ್ತಿರ್ತಕ್ಕಂಥ ಹುದ್ದೆಯ ಯಾವುದಪ್ಪ ಅಂತಂದರೆ, RRB ಅಂದರೆ ರೈಲ್ವೆ ಡಿಪಾರ್ಟ್ಮೆಂಟ್ನಲ್ಲಿ ಬರ್ತಕ್ಕಂಥ ಟೆಕ್ನಿಷಿಯನ್ ಹುದ್ದೆಯ ಕುರಿತು ಮಾಹಿತಿಯನ್ನು ನಾವು ನೀಡ್ತಿದ್ದೇವೆ. ಒಂದು ಅಪ್ಲಿಕೇಶನ್ ಹಾಕಬೇಕಾದ್ರೆ ಅಭ್ಯರ್ಥಿಗಳು ಯಾವ ರೀತಿಯಾದ ಒಂದು ಅರ್ಹತೆಯನ್ನು ಹೊಂದಿರಬೇಕು ಮತ್ತು ಇದು ಸಿಲೆಬಸ್ ಯಾವ ರೀತಿಯಾಗಿರ್ತದೆ, ಇದರ ಫಿಸಿಕಲ್ ಯಾವ ರೀತಿಯಾಗಿರ್ತೈತಿ, ಇನ್ನು ಎಕ್ಸಾಮ್ ಯಾವ ರೀತಿಯಾದ ಭಾಷೆಯಲ್ಲಿರ್ತವೆ ಅನ್ನೋದನ್ನು ನಾವು ಅಧ್ಯಯನ ಮಾಡ್ತಾ ಹೋಗೋಣ ಸ್ನೇಹಿತರೆ. ಅದಕ್ಕಿಂತ ಮೊದಲು ನಮ್ಮ SM classes YouTube ಚಾನಲ್ಗೆ ನೀವು ಇದೇ ಮೊದಲ ಬಾರಿ ಭೇಟಿ ನೀಡಿದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ನಾವು ಹಾಕ್ತಕ್ಕಂಥ ಪ್ರತಿಯೊಂದು ವಿಡಿಯೋಗಳನ್ನು ನೀವು ನೋಡಬೇಕಾದ್ರೆ ನಮ್ಮ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡಿ ಅಂತ ಹೇಳ್ತಾ, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮತ್ತು ಶೇರನ್ನು ಮಾಡಿ ಎಂದು ಕೇಳ್ಕೊಳ್ತೇನೆ. ಬನ್ನಿ ಸ್ನೇಹಿತರೆ, ಒಂದು RRB technician ಹುದ್ದೆಯ ಕುರಿತು ಮಾಹಿತಿಯನ್ನು ತಿಳಿಯೋಣ. ನೋಡಿರಿ, ಈ ಹುದ್ದೆಯನ್ನು ನೋಟಿಫಿಕೇಷನ್ ಯಾವಾಗ ಹೊರಡಿಸ್ಯಾರಪ್ಪ ಅಂದರೆ 21-6-2025ರಲ್ಲಿ ಒಂದು ಹುದ್ದೆಯ ನೋಟಿಫಿಕೇಷನ್ ಹೊರಡಿಸ್ತಾರೆ. ಇನ್ನು ಇದು ಅಪ್ಲಿಕೇಶನ್ ಡೇಟ್ ಯಾವಾಗ ಸ್ಟಾರ್ಟ್ ಆಗ್ಯವಪ್ಪ ಅಂದ್ರೆ 28-6-2025ರಲ್ಲಿ ಒಂದು ಅಪ್ಲಿಕೇಶನ್ ಡೇಟ್ ಪ್ರಾರಂಭ ಆಗ್ಯಾವು. ಇನ್ನು ಈ ಅಪ್ಲಿಕೇಶನ್ದ ಕೊನೆಯ ದಿನಾಂಕ, ನೀವು ಅಪ್ಲಿಕೇಶನ್ ಹಾಕಲಿಕ್ಕೆ ಲಾಸ್ಟ್ ಡೇಟ್ ಯಾವಾಗ ಅದಪ್ಪ ಅಂದ್ರೆ 28-7-2025. ನೀವು ಈ ದಿನಾಂಕದಂದು 23 ತಾಸು 59 ಸೆಕೆಂಡ್ವರೆಗೂ ಕೂಡ ಅಪ್ಲಿಕೇಶನ್ ಹಾಕ್ಬೋದು. ಇನ್ನು ಪೇಮೆಂಟ್ ಡೇಟ್, ಅಪ್ಲಿಕೇಶನ್ ಹಾಕಿದ ನಂತರ ಪೇಮೆಂಟ್ ಮಾಡೋದಿರ್ತದೆ. ಆ ಪೇಮೆಂಟ್ ಲಾಸ್ಟ್ ಡೇಟ್ ಎಷ್ಟು ಕೊಟ್ಟಾನಪ್ಪ ಅಂದ್ರೆ 30-7-2025ರವರೆಗೆ ಪೇಮೆಂಟ್ ಮಾಡ್ತಕ್ಕಂಥ ಲಾಸ್ಟ್ ಡೇಟನ್ನು ಕೊಟ್ಟಾನ. ಇನ್ನು ಏನಾದರೂ ಮಾಡಿಫಿಕೇಷನ್ ಮಾಡೋದಿತ್ತಪ್ಪ ಅಂದ್ರೆ, ನಿಮ್ಮ ಅಪ್ಲಿಕೇಶನ್ ಏನಾದರೂ ತಿದ್ದುಪಡಿ ಮಾಡೋದಿತ್ತಪ್ಪ ಅಂದ್ರೆ 1-8-2025ರಿಂದ 10-8-2025ರವರೆಗೆ ನೀವು ಅಪ್ಲಿಕೇಶನನ್ನು ತಿದ್ದುಪಡಿ ಮಾಡ್ಬೋದು ಸ್ನೇಹಿತರೆ. ಇನ್ನು ಮುಂದೆ ಪೋಸ್ಟ್ ಇದ್ರಾಗ ಎರಡು ರೀತಿ ಅದಾವೆ. ಒಂದು ಟೆಕ್ನಿಷಿಯನ್ ಗ್ರೇಡ್ 1 ಮತ್ತು technician grade third. Technician grade 1 ಮತ್ತು ಎಷ್ಟು ಸ್ಯಾಲ್ರಿ ಎಷ್ಟು ಅದಪ್ಪ ಅಂದ್ರೆ 29,200 ಪೇಮೆಂಟ್ ಬೇಸಿಕ್ಲಿ ಅದ. ಇನ್ನು ಇದಕ್ಕೆ ಏಜ 18ರಿಂದ 33ರವರೆಗೆ ಏಜ್ ಲಿಮಿಟ್ ಅದ. ಟೋಟಲ್ ಪೋಸ್ಟ್ ಎಷ್ಟು ಅದಪ್ಪ ಅಂದ್ರೆ 183 ಪೋಸ್ಟ್ ಟೆಕ್ನಿಷಿಯನ್ ಗ್ರೇಡ್ 1 ಅದಾವೆ. ಇನ್ನು technician grade third level 2 ಹುದ್ದೆ ಆಗಿರ್ತದೆ. ಇದರಲ್ಲಿ ಪೇಮೆಂಟ್ ಎಷ್ಟಪ್ಪ ಅಂದ್ರೆ 19,900 ಇರ್ತೈತಿ. ಇದ್ರ ಏಜ್ ಎಷ್ಟಪ್ಪ ಅಂದ್ರೆ 18ರಿಂದ 30ರವರೆಗೆ ಒಂದು ನೀವು ಏಜ್ ಇರ್ತಕ್ಕಂಥವ್ರು ಒಂದು ಅರ್ಜಿಗೆ ಅಪ್ಲಿಕೇಶನನ್ನು ಹಾಕ್ಬೋದು. ಟೋಟಲ್ ಪೋಸ್ಟ್ ಎಷ್ಟಪ್ಪ ಅಂದ್ರೆ 6,055 ಪೋಸ್ಟ್ ಅದಾವೆ. ಒಟ್ಟು ಟೆಕ್ನಿಷಿಯನ್ ಗ್ರೇಡ್ 1 ಮತ್ತು ಗ್ರೇಡ್ ಥರ್ಡ್ ಎರಡು ಹುದ್ದೆ ಸೇರಿ ಒಟ್ಟು ಎಷ್ಟು ಪೋಸ್ಟ್ ಅದಾವಪ್ಪ ಅಂದ್ರೆ 6,738 ಹುದ್ದೆಗಳಿಗೆ ಕಾಲ್ಫರ್ಮ್ ಆಗಿರುವಂಥದ್ದು. ಅವು ಅದೇ ಏಜ್ ಈಗಾಗಲೇ ಹೇಳಿದ್ನಲ್ಲ ರೀ, 18ರಿಂದ 33 technician grade 1, technician grade third 18ರಿಂದ 30ರ ಮಟ್ಟ. ಇನ್ನು ಏಜ್ ರಿಲ್ಯಾಕ್ಸೇಷನ್ ಯಾವ ರೀತಿ ಕೊಟ್ಟಾನಪ್ಪ ಅಂದ್ರೆ ಟೆಕ್ನಿಷಿಯನ್ ಗ್ರೇಡ್ 1ಕ್ಕೆ SC ST ಅವರಿಗೆ 5 ವರ್ಷ, OBC ಅವರಿಗೆ 3 ವರ್ಷ, ಎಕ್ಸ್ ಸರ್ವಿಸ್ ಮ್ಯಾನ್ಗಳಿಗೆ 3 ವರ್ಷ, ಎಕ್ಸ್ ಸರ್ವಿಸ್ ಮ್ಯಾನ್ದವ್ರಿಗೆ OBC ಒಳಗೆ 6 ವರ್ಷ, ಎಕ್ಸ್ ಸರ್ವಿಸ್ ಮ್ಯಾನ್ ಇದ್ದು SC ST ಇದ್ರಪ್ಪ ಅಂದ್ರೆ ಅವ್ರಿಗೆ 8 ವರ್ಷ. ಇನ್ನು PW ಅವರಿಗೆ 10 ವರ್ಷ, PWD OBC ಅವರಿಗೆ 13 ವರ್ಷ, PWD SC ಅವರಿಗೆ 15 ವರ್ಷ. ಈ ರೀತಿಯಾಗಿ ಏಜ್ ರಿಲ್ಯಾಕ್ಸೇಷನ್ ಕೊಟ್ಟಾನ. ಇನ್ನು ಟೆಕ್ನಿಷಿಯನ್ ಗ್ರೇಡ್ ಥರ್ಡ್ ಅವರಿಗೆ ಯಾವ ರೀತಿಯಾಗಿ ಏಜ್ ರಿಲ್ಯಾಕ್ಸೇಷನ್ ಅದಪ್ಪ ಅಂದ್ರೆ ಇದು ಸೇಮೇ ಇರ್ತೈತೆ ರೀ. SC ST ಅವರಿಗೆ 5 ವರ್ಷ, OBC ಅವರಿಗೆ 3 ವರ್ಷ, ಎಕ್ಸ್ ಆರ್ಮಿ ಅವರಿಗೆ 3 ವರ್ಷ, ಎಕ್ಸ್ ಆರ್ಮಿ ಅವರಿಗೆ OBC ಇದ್ದವರಿಗೆ 6 ವರ್ಷ, ex service man SC ST ಅವರಿಗೆ 8 ವರ್ಷ. ಈ ರೀತಿಯಾಗಿ ಇದನ್ನು ಕೂಡ ಸೇಮ್ ಏಜ್ ರಿಲ್ಯಾಕ್ಸೇಷನನ್ನು ಹೊಂದಿರುವಂಥದ್ದು. ಇನ್ನು ನೀವು ಅಪ್ಲಿಕೇಶನ್ ಹಾಕಬೇಕಪ್ಪ ಅಂದ್ರೆ ನೀವು ಎಷ್ಟನೇ ತಿಂಗಳೊಳಗೆ ಎಷ್ಟನೇ ಇಯರ್ ಒಳಗೆ ಹುಟ್ಟಿದ್ರೆ ಈ ವರ್ಷದಲ್ಲಿ ಬಿಟ್ಟಿರ್ತಕ್ಕಂಥ ಅಪ್ಲಿಕೇಶನ್ ಹಾಕಲಿಕ್ಕೆ ನೀವು ಅರ್ಹರಿರ್ತೀರ ಅನ್ನೋದನ್ನು ನೋಡಬೇಕಾಗ್ತದೆ. ನೋಡಿರಿ, UR and EWSದವರು 2/7/1992ರ ನಂತರ ಹುಟ್ಟಿದವರು ಅವರು ಅಪ್ಲಿಕೇಶನ್ ಹಾಕ್ಬೋದು. ಇನ್ನು OBC ಅವರು 2/7/1989ರ ನಂತರ ಹುಟ್ಟಿದವರು ಅಪ್ಲಿಕೇಶನ್ ಹಾಕ್ಬೋದು. ಇನ್ನು SC ST ಅವರು 2/7/1987ರ ನಂತರ ಹುಟ್ಟಿದವರು ಅಪ್ಲಿಕೇಶನ್ ಹಾಕ್ಬೋದು. ಎವರೇಜ್ ಎಲ್ಲರೂ ಕೂಡಿ 1/7/2007ರ ನಂತರ ಹುಟ್ಟಿದವರು.
ಹಿಂದೆ ಹುಟ್ಟಿ ಅವ್ರು ಎಲ್ಲರೂ ಕೂಡಿ ಇವರು ಅಷ್ಟರ ನಂತರ ಹುಟ್ಟಿರಬೇಕು. ಆದ್ರೆ 2007ರ ನಂತರ ಹುಟ್ಟಿರಬಾರ್ದು. ಅಂಥವ್ರು ಅಪ್ಲಿಕೇಶನನ್ನು ಹಾಕ್ಬೋದು ಸ್ನೇಹಿತರೆ. ಇದನ್ನು ಕೂಡ ನೋಡಿ, ಸ್ಲೈಡ್ನಲ್ಲಿ ಕಾಣ್ತದೆ. 2-7-1995ರ ನಂತರ ಹುಟ್ಟಿದವರು ಹಾಕ್ಬೋದು. 2-7-1992ರ ನಂತರ ಹುಟ್ಟಿದವರು ಹಾಕ್ಬೋದು. 2-7-1990ರ ನಂತರ ಹುಟ್ಟಿದವರು ಹಾಕ್ಬೋದು. ಆದರೆ 1-7-2007ರ ನಂತರ ಹುಟ್ಟಿರಬಾರ್ದು. ಇಂಥವ್ರು ಅಪ್ಲಿಕೇಶನನ್ನು ಹಾಕ್ಬೋದು. ಇನ್ನು ಈ ಅಪ್ಲಿಕೇಶನ್ ಫೀ ಅನ್ನೋದು, ಎಕ್ಸಾಮಿನೇಷನ್ ಫೀ DD ಅಂತಾರೆ. DD ಎಷ್ಟು ಕಟ್ಟಬೇಕಪ್ಪ ಅಂದ್ರೆ, ಆಲ್ ಕ್ಯಾಂಡಿಡೇಟ್ಸ್ ಅಂದ್ರೆ ಜನ್ರಲ್ದವ್ರಿಗೆ ಇವರೆಲ್ಲರಿಗೆ ಏನಿರ್ತಪ್ಪ ಅಂದ್ರೆ 500 ರೂಪಾಯಿ DD ಇರ್ತೈತಿ. ನೀವು CBT 1 exam attend ಆದ್ರೆ ನಿಮ್ಗೆ 400 ರೂಪಾಯಿ ಅವರು ಹೊಳ್ಳಿ ನಿಮ್ಮ ಅಕೌಂಟಿಗೆ ಹಾಕ್ತಾರೆ. ಒಂದು ವೇಳೆ ನೀವು ಅಪ್ಲಿಕೇಶನ್ ಹಾಕಿ ಎಕ್ಸಾಮ್ಗೆ ಹೋಗದಿದ್ರೆ ನಿಮ್ಮ 400 ರೂಪಾಯಿ ನಿಮಗೆ ಹಾಕಲ್ಲ. ಇನ್ನು SC ST ಅವ್ರಿಗೆ, ಎಕ್ಸ್ ಸರ್ವಿಸ್ ಮ್ಯಾನ್ದವ್ರಿಗೆ, PWD ಅವ್ರಿಗೆ, ಫಿಮೇಲ್ದವ್ರಿಗೆ, ಟ್ರಾನ್ಸ್ಜೆಂಡರ್ದವ್ರಿಗೆ, ಇಂಥವ್ರಿಗೆ, ಮೈನಾರಿಟಿ ಅವ್ರಿಗೆ, ಎಕನಾಮಿಕಲಿ ಬ್ಯಾಕ್ವರ್ಡ್ ಅಂದರೆ EW EBS ಇವರೆಲ್ಲರಿಗೆ 250 ರೂಪಾಯಿ ಎಕ್ಸಾಮ್ ಫೀ ಇರ್ತದೆ. ಎಕ್ಸಾಮ್ ಮುಗಿದ ನಂತರ 250 ರೂಪಾಯಿ ಸಂಪೂರ್ಣ ಇವರ ಅಕೌಂಟ್ಗೆ ಹಾಕುವಂಥದ್ದು. ಆದರೆ ನೀವು ಅಕೌಂಟ್ಗೆ ನಿಮ್ಮ ಹಣ ಬರಬೇಕಾದಪ್ಪ, ಮಸ್ಟ್ ಆ್ಯಂಡ್ should ಇವರು ನೀವು ಏನು ಮಾಡಬೇಕಪ್ಪ ಅಂದ್ರೆ ನಿಮ್ಮ ಬ್ಯಾಂಕ್ ನೇಮ್, ಬ್ಯಾಂಕ ಮತ್ತು name of account holder, account number, IFSC code ಇವೆಲ್ಲವನ್ನು ಸರಿಯಾಗಿ ನೀವು ಅಪ್ಲೈ ಮಾಡಬೇಕಾಗ್ತದೆ. ಅಪ್ಲಿಕೇಶನ್ ಹಾಕುವ ಸಂದರ್ಭದಲ್ಲಿ ಇವೆಲ್ಲ ನೀವು ಸರಿಯಾಗಿ ಅಪ್ಲೈ ಮಾಡಿದ್ರೆ ಮಾತ್ರ ನಿಮ್ಮ ಉಳಿದ ಹಣ ನಿಮಗೆ ಪಡಿಲಿಕ್ಕೆ ಸಾಧ್ಯ ಆಗ್ತದೆ ಅಂತ ಹೇಳ್ಬೋದು ಸ್ನೇಹಿತರೆ. ಇನ್ನು ಎಕ್ಸಾಮ್ CBT 1 ಅಂತ ಇರ್ತದೆ ಮೊದಲು. ಈ ಎರಡು ಹಂತದೊಳಗೆ ಎಕ್ಸಾಮ್ ನಡೀತದೆ. CBT 1 exam ನೀವು ಎಲಿಜಿಬಲ್ ಆಗಬೇಕಪ್ಪ ಅಂದ್ರೆ ಮಿನಿಮಮ್ ಎಷ್ಟು ಪರ್ಸೆಂಟೇಜ್ ಮಾಡಬೇಕಪ್ಪ ಅಂದರೆ URದವರು 40% ಮಾಡಬೇಕು ಎಲಿಜಿಬಲ್ಕಿದು. ಮತ್ತು EWSದವರು 40% ಮಾಡಬೇಕು. OBC ಅವರು 30% ಮಾಡಬೇಕು. SC ಅವರು 30% ಮಾಡಬೇಕು. ಆ್ಯಂಡ್ ST ಅವರು 25% ಮಾಡಬೇಕು. ಈ ರೀತಿಯಾಗಿ ನೀವು ಇಷ್ಟೊಂದು ಪರ್ಸೆಂಟೇಜ್ ಮಾಡಿದಾಗ ಮಾತ್ರ ನೀವು ಆ ಒಂದು ಹುದ್ದೆಗೆ, ಅಂದರೆ CBT 2 ಎಕ್ಸಾಮ್ಗೆ ಎಲಿಜಿಬಲ್ ಆಗ್ತೀರಿ ಅಂತ ಹೇಳ್ಬೋದು ಸ್ನೇಹಿತರೆ. ಇನ್ನು CBT 1 ಎಕ್ಸಾಮ್ದು ಸಿಲೆಬಸ್ ಯಾವ ರೀತಿ ಆಗ್ಯದಪ್ಪ ಅಂದ್ರೆ general awareness, general intelligence and reasoning ಇರ್ತೈತಿ. ಅದ್ರಾಗ ಜನರಲ್ ಅವೇರ್ನೆಸ್ ಒಳಗೆ knowledge of current affairs, Indian geography, cultural and history of India including freedom struggles, Indian polity and constitution, Indian economy, environmental issues concerning India and the world, sports, general scientific and technological development, ETC ಅಂದರೆ ಎಕ್ಸೆಟ್ರಾ. ಈ ರೀತಿಯಾಗಿ ಜನರಲ್ ಅವೇರ್ನೆಸ್ ಸಿಲೆಬಸ್ಸನ್ನು ನೋಡ್ಬೋದು. ಇನ್ನು general intelligence and reasoning syllabus ಯಾವ ರೀತಿ ಆಗ್ಯದಪ್ಪ ಅಂದ್ರೆ, analogy, alphabetical and number series, coding and decoding, mathematical operation, relationship, syllogism, jumbling Venn diagram, data interpretation and sufficiency, conclusion and decision making, similarity and difference, analytic and reasoning, classification, direction, statement, argument and assumption. ಈ ರೀತಿಯಾಗಿ ಜನರಲ್ ಇಂಟೆಲಿಜೆನ್ಸ್ ಆ್ಯಂಡ್ ರೀಸನಿಂಗ್ದು ಸಿಲೆಬಸ್ಸನ್ನು ನೋಡ್ಬೋದು ಸ್ನೇಹಿತರೆ. ಇನ್ನು basic of computer and applications ಬಗ್ಗೆ ಕೆಲವೊಂದು ಪ್ರಶ್ನೆಗಳನ್ನು ಕೇಳ್ತಾರೆ. ಅದು ಸಿಲೆಬಸ್ ಯಾವ ರೀತಿ ಏನಪ್ಪ ಅಂದ್ರೆ, architecture of computers, input and output device, storage device, networking, operating system like Windows, Unix, Linux, MS Office, virus, data representation. ಈ ರೀತಿಯಾಗಿ ಒಂದು ಬೇಸಿಕ್ ಕಂಪ್ಯೂಟರ್ ಬಗ್ಗೆ ಪ್ರಶ್ನೆಗಳನ್ನು ಕೇಳುವಂಥದ್ದು. ಇನ್ನು ಮ್ಯಾಥಮೆಟಿಕ್ಸ್ ಸಿಲೆಬಸ್ ಯಾವ ರೀತಿ ಆಗ್ಯದಪ್ಪ ಅಂದ್ರೆ, number system, rational and irrational number, BODMAS rules, quadratic equation, arithmetic progression, similar triangles, Pythagoras theorem, coordinate geometry, trigonometry. ಇನ್ನೂ ಇಲ್ಲೆಲ್ಲ ನೋಡಿರಿ ಸ್ಲೈಡ್ನೊಳಗೆ. ಇವು ಕೂಡ ಈ ರೀತಿಯಾಗಿ ಒಂದು ಮ್ಯಾಥಮೆಟಿಕ್ಸ್ದ ಸಿಲೆಬಸ್ಸನ್ನು ನೋಡ್ಬೋದು. ಇನ್ನು ಮೇನ್ ಅಂದ್ರೆ basic science and engineering technician grade 1ಕ್ಕೆ engineering trade ಇದ್ದವರು ಅಪ್ಲಿಕೇಶನ್ ಮಾಡಿರ್ತಾರೆ, ಅಪ್ಲಿಕೇಶನ್ ಹಾಕಿರ್ತಾರೆ. ಅವರು ಅವರಿಗೆ ಗ್ರೇಡ್ಗೆ ತಕ್ಕಂಥ ಪ್ರಶ್ನೆಗಳು ಕೂಡ ಅಲ್ಲಿ ಕೇಳಿರ್ತದೆ. ಇನ್ನು ಸೈನ್ಸ್ ಒಳಗೆ basic fundamental unit measurement, mass, weight, density, work, power, energy, speed and velocity, heat and temperature, electricity, magnetism, ಈ ರೀತಿಯಾಗಿ ಇನ್ನೂ ಮುಂತಾದ ಒಂದು ಟಾಪಿಕ್ಗಳ ಮೇಲೆ ಪ್ರಶ್ನೆಗಳನ್ನು ಕೇಳ್ತಾರೆ ಸ್ನೇಹಿತರೆ. ಇನ್ನು ಈ CBT 1 ಎಕ್ಸಾಮ್ಗೆ ಯಾವ್ಯಾವ ಸಬ್ಜೆಕ್ಟ್ದಿಂದ ಎಷ್ಟು ಪ್ರಶ್ನೆಗಳನ್ನು ಕೇಳಲಾಗ್ತದೆ ಮತ್ತು ಎಷ್ಟು ಅಂಕಗಳಿಗೆ ಕೇಳಲಾಗ್ತದೆ ಅನ್ನೋದನ್ನು ನೋಡೋಣ. ಜನರಲ್ ಅವೇರ್ನೆಸ್ಸಿಗೆ ನೋಡ್ರಿ, 10 ಪ್ರಶ್ನೆಗಳಿರ್ತಾವೆ, 10 ಅಂಕಗಳಿರ್ತಾವೆ. ಜನರಲ್ ಇಂಟೆಲಿಜೆನ್ಸಿ ಆ್ಯಂಡ್ ರೀಸನಿಂಗಕ್ಕೆ 15 ಪ್ರಶ್ನೆಗಳಿರ್ತಾವೆ, 15 ಅಂಕಗಳಿರ್ತಾವೆ. ಬೇಸಿಕ್ ಆಫ್ ಕಂಪ್ಯೂಟರ್ ಆ್ಯಂಡ್ ಅಪ್ಲಿಕೇಶನ್ಸ್ಗೆ 20 ಅಂಕಗಳಿರ್ತಾವೆ, 20 ಪ್ರಶ್ನೆಗಳಿರ್ತಾವೆ. ಮ್ಯಾಥಮೆಟಿಕ್ಸ್ಗೆ 20 ಪ್ರಶ್ನೆಗಳಿರ್ತಾವೆ, 20 ಅಂಕಗಳಿರ್ತಾವೆ. ಬೇಸಿಕ್ ಸೈನ್ಸ್ ಆ್ಯಂಡ್ ಇಂಜಿನಿಯರಿಂಗ್ಗೆ 35 ಪ್ರಶ್ನೆಗಳು, 35 ಅಂಕಗಳು. ಒಟ್ಟಾರೆ 100 ಪ್ರಶ್ನೆಗಳಿಗೆ 100 ಅಂಕಗಳು, ಒಂದು ಪ್ರಶ್ನೆಗೆ ಒಂದು ಅಂಕದಂತೆ ಕೇಳಾಗ್ತದೆ. ನೋಡ್ರಿ, ಇಲ್ಲಿ ಮೈನಸ್ ಎಷ್ಟದಪ್ಪ ಅಂದ್ರೆ 3.33 ನೆಗೆಟಿವ್ ಮಾರ್ಕ್ಸನ್ನು ಕೂಡ ನಾವು ನೋಡ್ಬೋದು. ಇನ್ನು CBT 2 exam ಹೆಂಗಿರ್ತದಪ್ಪ ಅಂದ್ರೆ, ಇದನ್ನು ಸೇಮ್ ಸಿಲೆಬಸ್ ಇರ್ತೈತಿ. 90 ನಿಮಿಷದಲ್ಲಿ 100 ಪ್ರಶ್ನೆಗಳಿಗೆ ಉತ್ತರಿಸಬೇಕಾಗ್ತದೆ. ನೆಗೆಟಿವ್ ಮಾರ್ಕ್ಸ್ 1/3 ಇರ್ತೈತಿ. ನಾರ್ಮಲೈಸೇಷನ್ ಕೂಡ ಇಲ್ಲಿ ಹಿಡಲಾಗ್ತದೆ. ಶಿಫ್ಟ್ ವೈಸ್ ನಾರ್ಮಲೈಸೇಷನ್ ಕೂಡ ಮಾಡಲಾಗ್ತದೆ. ಇನ್ನು ಸಿಲೆಬಸ್ ಅಂದ್ರೆ level 2 grade third technician grade third syllabus ಯಾವ ರೀತಿ ಆಗಿದಪ್ಪ ಅಂದ್ರೆ, mathematics, general intelligence, general science. Mathematics ಒಳಗೆ number system, BODMAS, decimal, fraction, LCM, HCF, ratio and proportion, percentage, mensuration, time and work, time and distance, simple and compound interest, profit and loss, algebra, geometry and trigonometry, elementary statistic, square root, age calculation, calendar and clock, pipes and system, etcetera. ಇನ್ನು ಜನರಲ್ ಇಂಟೆಲಿಜೆನ್ಸಿ ಆ್ಯಂಡ್ ರೀಸನಿಂಗ್ ಒಳಗೆ analogy, alphabetic and number series, coding and decoding, mathematical operation, relationship, syllogism, jumbling, Venn diagram, data interpretation and sufficiency, conclusion and decision making, similarity and difference, analytic reasoning, classification, direction, statement and argument, assumption. ಈ ರೀತಿಯಾಗಿ ಜನರಲ್ ಇಂಟೆಲಿಜೆನ್ಸ್ ಆ್ಯಂಡ್ ರೀಸನಿಂಗ್ದು ಸಿಲೆಬಸ್ ಇರ್ತದೆ. ಜನರಲ್ ಸೈನ್ಸ್ದು ಸಿಲೆಬಸ್ ಹೆಂಗಪ್ಪ ಅಂದ್ರೆ, ಟೆಂತ್ವರೆಗೆ ನೀವು ಮಸ್ಟ್ ಆ್ಯಂಡ್ should ಟೆಂತ್ವರೆಗೆ ಇರ್ತಕ್ಕಂಥ ಪುಸ್ತಕಗಳನ್ನು ಓದಬೇಕಾಗ್ತದೆ. ಅದೇ ಮಟ್ಟಿಗೆ ಪ್ರಶ್ನೆಗಳನ್ನು ಕೂಡ ಕೇಳಾಗ್ತದೆ. ಇನ್ನು ಜನರಲ್ ಅವೇರ್ನೆಸ್ ಒಳಗೆ current affairs, science and technology, sports, culture, personalities, economics, politics and any other subject ಕೂಡ ಅವರು ಕೇಳ್ಬೋದು. ಇನ್ನು ಈ ಟೆಕ್ನಿಷಿಯನ್ ಗ್ರೇಡ್ ಥರ್ಡ್ ಇದು ಪ್ರಶ್ನೆ ಪತ್ರಿಕೆ ಯಾವ ರೀತಿಯಾಗಿ ಬರ್ತದಪ್ಪ ಅಂದರೆ, ಮ್ಯಾಥಮೆಟಿಕ್ ಒಳಗೆ ನಿಮ್ಗೆ 25 ಪ್ರಶ್ನೆಗಳು 25 ಅಂಕಗಳಿಗೆ, ಜನರಲ್ ಇಂಟೆಲಿಜೆನ್ಸಿ ಒಳಗೆ 25 ಅಂಕಗಳಿಗೆ 25 ಪ್ರಶ್ನೆಗಳು, ಜನರಲ್ ಸೈನ್ಸ್ ಒಳಗೆ 40 ಪ್ರಶ್ನೆಗಳಿಗೆ 40 ಅಂಕಗಳು, ಜನರಲ್ ಅವೇರ್ನೆಸ್ ಒಳಗೆ 10 ಪ್ರಶ್ನೆಗೆ 10 ಅಂಕಗಳು. ಈ ರೀತಿಯಾಗಿ ಒಂದು ಪ್ರಶ್ನೆ ಪತ್ರಿಕೆಯನ್ನು ವಿನ್ಯಾಸ ಮಾಡಲಾಗಿರ್ತದೆ. ಇದರಲ್ಲಿ ಕೂಡ 1/3 ನೆಗೆಟಿವ್ ಅಂಕವನ್ನು ನೋಡ್ಬೋದು ಸ್ನೇಹಿತರೆ. ಇನ್ನು ಈ ಎಲ್ಲರಿಗೂ ಮೋಸ್ಟ್ ಕ್ಯೂರಿಯಾಸಿಟಿ ಇರ್ತಕ್ಕಂಥ ಒಂದು ಪ್ರಶ್ನೆ ಯಾವುದಪ್ಪ ಅಂದ್ರೆ, ಎಕ್ಸಾಮ್ ಯಾವ ಲ್ಯಾಂಗ್ವೇಜ್ದಾಗ ನಡೆಸ್ತಾರೆ? ಇದನ್ನು ನಾವು ಕರ್ನಾಟಕದವರು, ಕನ್ನಡಿಗರಾದ ನಾವು ಕನ್ನಡದಲ್ಲಿ ಕೂಡ ಎಕ್ಸಾಮನ್ನು ಬರಿಬೋದು. ಕನ್ನಡದಲ್ಲಿ ಅಷ್ಟೇ ಅಲ್ಲ, ಒಟ್ಟು 13 ಭಾಷೆಗಳಲ್ಲಿ ಒಂದು ಎಕ್ಸಾಮಿನೇಷನನ್ನು ನಡೆಸಲಾಗ್ತದೆ. ಯಾವಪ್ಪ ಅಂದ್ರೆ ಅಸ್ಸಾಮಿ, ಬೆಂಗಾಲಿ, ಗುಜರಾತಿ, ಕನ್ನಡ, ಕೊಂಕಣಿ, ಮಲಯಾಳಂ, ಮಣಿಪುರಿ, ಮರಾಠಿ, ಒಡಿಯಾ, ಪಂಜಾಬಿ, ತಮಿಳ್, ತೆಲುಗು ಆ್ಯಂಡ್ ಉರ್ದು. ಈ ರೀತಿಯಾಗಿ 13 ಭಾಷೆಗಳಲ್ಲಿ ನಾವು ಎಕ್ಸಾಮನ್ನು ಬರಿಬೋದು ಸ್ನೇಹಿತರೆ.
ಇನ್ನು ನೋಡಿರಿ, ಈ ರೀತಿಯಾಗಿ ಇದು RRB ಯಾವುದೇ ಹುದ್ದೆಗೆ ಅಪ್ಲಿಕೇಶನ್ ಕರೆದು ಕೂಡ ಇದೇ ರೀತಿಯಾಗಿ ಸಿಲೆಬಸ್ಸನ್ನು ಹೊಂದಿರುವಂಥದ್ದು. ಗ್ರೂಪ್ ಡಿ ಆಗಿರ್ಬೋದು, ALP ಆಗಿರ್ಬೋದು, ಟೆಕ್ನಿಷಿಯನ್ ಆಗಿರ್ಬೋದು, RRB, RPF ಆಗಿರ್ಬೋದು, ಯಾವುದೇ ಅಪ್ಲಿಕೇಶನ್ RRB ಅವ್ರು ಕರೆದ್ರೆ ಇದೇ ಸೇಮ್ ಸಿಲೆಬಸ್ ಇರ್ತೈತಿ. ನಾವು ಈ ಒಂದು ಸಿಲೆಬಸ್ನ ಓದ್ತಾ ಹೋದರೆ RRB ಅವ್ರು ಹಾಕಿ ಬಿಟ್ಟಿರ್ತಕ್ಕಂಥ ಯಾವುದೇ ಅಪ್ಲಿಕೇಶನ್ ಕೂಡ ನಾವು ಎಕ್ಸಾಮನ್ನು ಬರಲಿಕ್ಕೆ ಸಾಧ್ಯ ಆಗ್ತದೆ ಅಂತ ಹೇಳ್ಬೋದು ಸ್ನೇಹಿತರೆ. ಇದು ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮ್ ಆಗಿರ್ತೈತಿ, ಕಂಪ್ಯೂಟ್ರಲ್ಲಿ ಎಕ್ಸಾಮ್ ಬರೆದಿರ್ತೈತಿ. ಈ ರೀತಿಯಾಗಿ ಟೆಕ್ನಿಷಿಯನ್ ಹುದ್ದೆಯನ್ನು ಕುರಿತು ನಾವು ತಿಳಿಬೋದು ಸ್ನೇಹಿತರೆ. ಇದೇ ರೀತಿಯಾಗಿ ಇನ್ನೂ ಹೆಚ್ಚಿನ ಹುದ್ದೆಗಳನ್ನು ಕುರಿತು ನಾವು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಮಾಹಿತಿಯನ್ನು ತಿಳಿಸ್ತಾ ಬರ್ತೀವಿ. ದಯವಿಟ್ಟು ನಿಮಗೆ ಮಾಹಿತಿ ಬೇಕಾಗಿದ್ದಲ್ಲಿ ಮಾತ್ರ ನಮ್ಮ SM classes YouTube ಚಾನಲ್ಗೆ ನೀವು ಭೇಟಿ ನೀಡಿ ಸಬ್ಸ್ಕ್ರೈಬ್ ಮಾಡಿ ಎಂದು ಹೇಳುತ್ತಾ ಇವತ್ತಿನ ತರಗತಿಯನ್ನು ಇಲ್ಲಿಗೆ ಮುಕ್ತಾಯಗೊಳಿಸೋಣ. ನಮಸ್ಕಾರಗಳು.